ಅಡೋ, ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಏನು ಇಲ್ವೇ? ಹಾ, ಸಂಘಕ್ ದುಡ್ಡು ಕಟ್ತೇನೆ ನಾಟಕ ಆಡ್ತಿದೀರ. ನೀನ್ ಎಡ್ಚಿ ಚಿನ್ನಲ್ಲಿ ಎಲ್ಲಿದ್ದಾಳೆ ಹೇಳು ನೋಡು. ನಿಮ್ಮ ಅದ್ಯಾವ್ದ ಊರು, ನಿಮ್ ಊರು ಯಾವ ಊರು ಯಾವ್ದು ಅವ್ರದ್ದು? ಅವ್ರ ಊರು ಯಾವ್ದೇ? ಅದ್ಯಾವ ಪಟ್ನಕ್ ಬಂದ್ರೆ ಏನಿಲ್ಲ, ಎಲ್ಲ ಅಲ್ಲಿ ತೂಚಿ ಅಂತ ಉಗಿಬೇಕು, ಹಂಗ್ ಮಾಡ್ಬಿಟ್ಟು ಬಂದ್ಬಿಡ್ತೀವಿ ಬೇವರ್ಸಿಗಳ. ಸಂಘಗಳಿಗೆ ದುಡ್ಡು ಕೊಟ್ರು ಎಲ್ಲೋದ್ಲ ನಿನ್ ಹೆಡ್ತಿ ಸುಳೆ ಮುಂಡೆ ಸಂಘಕ್ ದುಡ್ಡು ಕಟ್ತಾನೆ. ನಿನ್ ಹೆಡ್ತಿಯಿಂದ ನಾನ್ ಯಾಕೆ ಅವ್ರ ಇವ್ರ ಕೈಲಿ ಒಂದ್ ಮಾತು ಕೇಳ್ಬೇಕು ಬೇವರ್ಸಿ ಮುಂಡೇರ? ನಿನ್ ಹೆಡ್ತಿ ಸುಳೆ ಕರ್ಕ ಬಂದ್ ಸಂಘಕ್ ದುಡ್ಡು ಕಟ್ಟು ಅನ್ನೋ, ನಿಂಗೆ ಎಷ್ಟ್ ಸಲ ಹೇಳೋದು? ಹೋಗ್ ಹೋಗ್ ಮೇಲೆ ಅವಸ್ಕತಿಲ್ಲ, ನಿನ್ ನಾಚಿಕೆ ಮಾನ ಮರ್ಯಾದೆ ಬೇಡ್ವೆ? ಏ ಸಂಘಕ್ ದುಡ್ಡು ಕೊಟ್ಬಿಟ್ಟು ಎಲ್ಲಾರ ಸಾಯಕ್ ಹೋಗ್ರಲೇ ಸೂಳೆ ಮಕ್ಳ, ಬೋಳಿ ಮಕ್ಳ. ನಿಮ್ ತಿಥಿ ಮಾಡಿ ಚೊಟ್ಟ ಕಟ್ಟೋರ ಬೇವರ್ಸಿಗಳ, ನಮ್ಮ ಹೊಟ್ಟೆ ಯಾಕ ಉರಿಸ್ತೀರಾ ಕಂತ್ರಿ ಮುಂಡೆವಾ? ಫಸ್ಟ್ ತಂದಿ ಸಂಘಕ್ ದುಡ್ಡು ಕಟ್ಟು. ಫೋನೇ ಎತ್ತಲ್ಲ. ಏನ್ ನಿನ್ ಮನೆ ಹಾಳ್ ಕೆಟ್ಟೋದ್ವಿ ಅಷ್ಟ್ ಸಲ ಫೋನ್ ಮಾಡ್ತೀವಲ್ಲ. ಹಾ, ನಿಮ್ ಜೊತೆ ಹರ್ಚೆ ಹರ್ಚೆ ಬಿ ಪಿ ಶುಗರ್ ಬರ್ಸ್ಕೊಡ್ಬೇಕಲ್ಲ ನಾವು. ನಿಮ್ ತಿಥಿ ಮಾಡಿ ಚೊಟ್ಟ ಕಟ್ಟೂರ ನಿಮ್ ಈ ಓದ್ ದಾರಿಗೆ ಹಿಂದಕ್ ಬರ್ದೇ ಇದ್ದಾಗ. ಅಣ್ಣೋ, ಮರ್ಯಾದೆಯಿಂದ ಬಂದು ಸಂಘಕ್ ದುಡ್ಡು ಕಟ್ತೀರೋ ಇಲ್ಲ ಮನೆ ಹತ್ರ ಬಂದ್ ಜಗಳ ಆಡ್ಬೇಕು? ಏನ್ ಆಟ ಆಡ್ತಿದ್ದೀರಾ ಗಂಡ ಹೆಂಡ್ತಿ ಇಬ್ರುವೆ? ಹಾ, ದುಡ್ಡು ಎತ್ತಿಸ್ಕೋಗ ಸೈನ್ ಮಾಡ್ಸಿತ್ತೇನಂತ, ಅವ್ರು ಕಟ್ಟಿಲ್ಲ ಅಂದ್ರೆ ನೀವು ಕಟ್ಟಬೇಕು ಅಂತ. ಒಂದ್ ವಾರ ಎರಡ್ ವಾರ ಸರಿ, ಏನು ಒಂದ್ ತಿಂಗಳೇನೋ ನ್ಯಾಯವಾಗಿ ಕಟ್ಟಿದ್ದೀರಾ ತಕೋ. ಅಲ್ಲಿಂದ ಆಚೆಗೆ ಬರೀ ನಿಮ್ದೆಲ್ಲ ಇದೇ ಆಗೋಯ್ತಲ್ಲಣ್ಣ. ಆ ನಿಮ್ಮಿಂದ ನಾನು ಉಗಿಸ್ಕತಿದ್ದೀನ, ನಿನ್ ಹೆಂಡ್ತಿಗ್ ಸೈನ್ ಮಾಡಿ ದುಡ್ಡು ಎತ್ ಕೊಟ್ಬಿಟ್ಟು ಏನ್ ರಂಗಿ ಆಟ ಆಡ್ತಿದ್ದೀರಾ? ಬಾಯಿ ಬಂದಂಗೆ ಬಂದಾಕ್ಬಿಡ್ತೀನಿ ನೋಡು ಸುಮ್ಮನತೆಗೆ. ಓ ಕಟ್ಟಕ್ಕಾಗ್ಲಿಲ್ಲ ಅಂದ್ಮೇಲೆ ಏಂತಕ್ ಸಂಘಗಳೆಲ್ಲ ಕೈ ಹಾಕಿದ್ರಿ? ಎಂತ ಕಣ ಹಾಕಿದ್ರಿ? ಮುಚ್ಕೊಂಡ್ ಮನೇಲಿ ಇರ್ಬೇಕು, ಇಲ್ಲ ಅಂದ್ರೆ ಸುಮ್ನೆ ಇರುವಂಗಿದ್ದೀರಿ ಎಲ್ಲ ದುಡ್ಡನ್ನು ಕ್ಲಿಯರ್ ಮಾಡ್ಬಿಟ್ಟು ಬಂದು ಹೋಗ್ರಿ. ಇವಾಗ ನಮ್ಮನೆ ಹತ್ರ ಬತ್ತವ್ರೆ, ಏನ್ ಮಾಡ್ಬೇಕು ನಾವು? ಎಲ್ಲ ಹೋಗಿ ಔಸ್ಕೊಂಡವಳೆ, ಎಷ್ಟು ಉಗಿಯೋದ ಅವಳಿಗೆ, ನಾಚಿಕೆ ಮಾನ ಮರ್ಯಾದೆ ಇರ್ದಳ್ಳು. ಯಾವ್ದಾರ ಒಂದ್ ಕೆಲಸ ಹುಡಿಕೋ ಹೋಗಿ ಕೆಲ್ಸಕ್ಕೆ ಹೋಯ್ತಾ ಇದೀನಿ ಕೊಡ್ತೀನಿ ದುಡ್ಡ ಅನ್ಲಿಲ್ಲ, ಔಸ್ಕ ಕುತ್ಕಂದ್ರ ಆಗ್ಬಿಟ್ಟ ಗಂಡ ಹೆಂಡ್ತಿ ಇಬ್ರುವೆ ಮನೆ ಬಾಕ್ಲ ಹಾಕಂದಿ ತಿಗಾ ಮುಚ್ಕ ಬಂದ್ ಇವಾಗ ಸಂಘಕ್ ದುಡ್ಡು ಕಟ್ಟಿದ್ರೆ ಸಾರಿ. ಏ ರಾಮದಾಸಣ್ಣ, ನಿಮ್ಗೆ ಇಷ್ಟ್ ಸಲ ಫೋನ್ ಮಾಡ್ತಿದೀವಿ ಅಂದ್ರೆ ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಏನ್ ಇಲ್ವೇನ್ರೋ? ಏ ಬೇವರ್ಸಿಗಳ, ಇಲ್ಲಿ ಕಲೆಕ್ಷನ್ ಪಾಯಿಂಟ್ ಹತ್ರ ನಿಂತಿದೀವಿ, ಬಂದ್ ದುಡ್ಡು ಕ್ಲಿಯರ್ ಮಾಡಲೇ ಬೆರ್ಕೆ ಸೂಳೆ ಮಕ್ಳ. ಇನ್ನು ಯಾವ ಯಾವ ರೀತಿ ಬೈಬೇಕೋ ನಿಮ್ಗೆ? ಒಲಿ ನೀನ್ ಹೆಂಡ್ತಿ ಎಲ್ಲವಳೆ ಅಂತನಾದ್ರೂ ಹೇಳು. ಆ ಮುಂಡ್ ಮೋಚಿಗೆ ಹೇಳ್ತೀನಿ, ಎಲ್ಲ ಎತ್ಕೆ ಎತ್ಕೊಂಡ್ ಅಲ್ಲಿ ಇಲ್ಲಿ ಹೊಂಟೋದ್ರೆ ಗಂಟ್ಲು ತೆಗಿತಿದ್ಲು, ಲೋನ್ ಯಾಕೆ ಕೊಡ್ಸಲ್ಲ ನಮ್ಗೆ ಅಂತ. ಇವಾಗ ಲೋನ್ ಕೊಡ್ಸದ್ಮೇಲೆ ಲೋನ್ ಕಟ್ಟಿಸ್ಬೇಕು ಅಂತ ಜ್ಞಾನ ಇಲ್ವಾ? ಬೆರ್ಕುಟ್ಟವ. ಫಸ್ಟ್ ಫೋನ್ ಎತ್ರಲ್ಲೇ ಸೂಳೆ ಮಕ್ಳ. ಅಣ್ಣೋ, ನೀನ್ ಫೋನ್ ಎತ್ತಿಲ್ಲ ಅಂದ್ರೆ ನೀನ್ ಹೆಂಡ್ತಿ ಸತ್ತೋಗೋಳೆ ಅಂತ ಡೆತ್ ಸರ್ಟಿಫಿಕೇಟ್ ಆರ ಮಾಡ್ಸ್ಕೊ ಬಂದ್ ಕೊಡೋ, ನೀನ್ ಎಕ್ಕುಟ್ಟೋಗುನೆ. ಫೋನ್ ಎತ್ ಸಾಯಿರೋ ಸೂಳೆ ಮಕ್ಳ, ಫೋನ್ ಎತ್ರೋ ಫಸ್ಟು.